Sir, ನಾವೆಲ್ಲ ಒಂದು ಹೊಸ ತಂಡ ಕಟ್ಕೊಂಡು ಇವತ್ತೊಂದು ಸಿನಿಮಾ ಮಾಡಿ ನಮ್ಮ ಒಂದು ಕರ್ನಾಟಕದ ಜನತೆಗೆ ತೋರಿಸ್ಬೇಕು ಅಂತ ನವೆಂಬರ್ 22ಕ್ಕೆ ಬರ್ತಾ ಇದೀವಲ್ಲ.
ಓ, 22ಗೆ ರಿಲೀಸ್ ಡೇಟ್.
ಹಾ,
ಯಾಕೆ ಅದು 22 ಬೇರೆ ಇಟ್ಕೊಂಡಿದ್ರಿ ಅಂತ? 22 11 ಅಂತ ಎರಡು ಡಬಲ್ ಡಬಲ್. ಏನೋ ಸ್ಪೆಷಲ್ ಇದೆಯಾ ಅದನ್ನ ಆ ಥರ ಅಂತ ಎಂಥದಿಲ್ಲ, ಜಸ್ಟ್ ಹಾಗೆ.
ಇಲ್ಲ, ಆ ಥರ ಏನಿಲ್ಲ, ಆ ಥರ ಏನಿಲ್ಲ. ಹಾ, ಸೊ ಅಂದ್ರೆ ಸರ್, ನಾವು ಥಿಂಕ್ ಮಾಡ್ತಾ ಇದ್ವಿ, ನಮ್ಮ ಒಂದು ಎಲ್ಲ ಹೊಸಬರು ಸೇರಿ ಮಾಡಿರ್ತಕ್ಕಂಥ ಒಂದು ಈ ಸಿನಿಮಾನ ಜನರಿಗೆ ಹೇಗ್ ತಲುಪಿಸೋದು ಅಂತ ಅನ್ಕೊಂಡಾಗ ಇವತ್ತಿಗೆ ಒಂದು ಹಲವಾರು ಕಾರಣಗಳಿಂದ ನೀವು ಟ್ರೆಂಡಿಂಗ್ ಅಲ್ಲಿದ್ದೀರಾ.
ಫೈನ್ ಫೈನ್, ಓಕೆ. ಹ್ಮ್ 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 ಓಕೆ ಓಕೆ ಓಕೆ. ನಾನು ಮೊನ್ನೆ ನಾನು ಹೆಂಡತಿ ಹೇಳ್ದೆ ಚಿತ್ರಾನ್ನ ಮಾಡು ಅಂತ. ಫಸ್ಟ್ ಟೈಮ್ ಚಿತ್ರಾನ್ನ ಮಾಡಿದೆ ನಾನು, ತಿನ್ನಕ್ಕೆ ಚೆನ್ನಾಗಿ ಹೋಯ್ತು. ಇರ್ಲಿ,
ಸೊ ಆಲ್ಸೋ ನೀವು ನಮ್ಮ ಸಹಕಾರ ನಗರದ ಏನೋ ಆಗಿರೋದ್ರಿಂದ ಸರ್, ನಾನು ಸಹಕಾರ ನಗರದಲ್ಲೇ ಇರೋದು.
ಎಸ್ ಎಸ್ ಎಸ್, ನೀವು ಅಲ್ಲೇ ಇರೋದು ಅನ್ಕೊಂತೀನಿ. ಎಸ್ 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 ಎಸ್, ಹಾಂ ಹಾಂ,
ಸೊ ಸರ್, ನಿಮ್ ಮುಖಾಂತರ ಒಂದಷ್ಟು ಜನಕ್ಕೆ ನಾವು ತಲುಪ್ಬೋದು ಅಂತ ಅಂದಾಗ ಸರ್, ಯಾಕಂದ್ರೆ ನಾನು ಏನು ಕೇಳ್ತೀನಿ ಅಂತ ಹೇಳಿದ್ರೆ ಮಾತು, ಅಂದ್ರೆ ಲೈಕ್ ಆಲ್ರೆಡಿ ಸ್ಟಾರ್ ಹೀರೋಗಳಿರುವಂತ ಒಂದು ಸಿನಿಮಾಗೆ ಪ್ರಚಾರ ಅಂತ ಅಷ್ಟೊಂದು ಬೇಕಿಲ್ಲ.
ಡೆಫಿನೆಟ್ಲಿ ಡೆಫಿನೆಟ್ಲಿ,
ಒಂದು ನಾರ್ಮಲ್ ಸಿನಿಮಾ ಕೂಡ ಪಾಸ್ ಆಗ್ಬಿಡುತ್ತೆ.
yes yes yes,
ಒಂದು ಹೊಸಬರು ಮಾಡಿರೋಂಥ ಸಿನಿಮಾ ಎಷ್ಟೇ ಚೆನ್ನಾಗಿದ್ರು ಕೂಡ ಜನರ ಹತ್ರ ಏನು ತಲುಪಿಸೋ ಒಂದು ವಿಷಯದಲ್ಲಿ ಅದು ತುಂಬಾ ಕಷ್ಟ ಆಗುತ್ತೆ.
definitely definitely, ನಿಜ ನಿಜ.
ಸೊ ಆಗಿರ್ತಕ್ಕಂಥ ಒಂದು ಏನೋ ಒಂದು ಸಿಚುಯೇಷನ್ ಅಲ್ಲಿ ನಿಮ್ಮಂತವ್ರೊಂದು ಸಹಾಯ ಅನ್ನೋದು ನಮ್ಗೆ ಖಂಡಿತ ಬೇಕು ಸರ್.
ಓಕೆ ಓಕೆ.
ನೀವು ನಮ್ ಸಪೋರ್ಟ್ ಮಾಡ್ಬೇಕು ಅಂತ ಅಂದಾಗ
ಅಲ್ಲ, ಚಿಕ್ಕಬಳ್ಳಾಪುರ ನಮ್ಮ ಪಕ್ಕದ ಜಿಲ್ಲೆ, ನಮ್ಮ ಪಕ್ಕದ ಜಿಲ್ಲೆ ಅಂದ್ಮೇಲೆ ನಮ್ಮ ಹುಡುಗರಾಗಿರ್ತೀರ ನೀವು.
ಸೊ
ಹಾಗೆ ಬೆಳೆಸೋದು ಕೂಡ ನಮ್ಮ ಕೆಲಸ ಆಗಿರ್ತದೆ. ಆಮೇಲೆ ಸಮಾಜ ಡೆಫಿನೆಟ್ ಆಗಿ ಬೆಳೆಸುತ್ತೆ.
thank you sir.
I think yes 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 yes.
So ನಾವು ಬಂದು request ಮಾಡಿದ ತಕ್ಷಣ ನಾನು ನಿಮ್ ಸಾಥ್ ಕೊಡ್ತೀನಿ, ಮಾಡೋಣ ಅಂತ ಹೇಳಿ ಬಂದಿದ್ದೀರಾ.
ಹಾಂ ಹಾಂ.
ತುಂಬಾ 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 ಧನ್ಯವಾದಗಳು ಸರ್.
ಅಲ್ಲ, ಈಗ ನಾನು ಬಂದು ನೀವು ಬಂದು ನನಗೆ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ನಾನು ಬಂದು ಹೋಸ್ಟ್ ಮಾಡ್ತಾ ಇದ್ದೀನಿ. ಬಟ್ ಜನ ಇವಾಗ ಯಾಕೆ ಬಂದು ನಿಮ್ಮ ಫಿಲಮ್ ನೋಡ್ಬೇಕನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗುಳಿದದು. ಅದಕ್ಕೆ ಡಿಸ್ಕಷನ್ ಅಲ್ಲಿ ಉತ್ತರ ಕಂಡುಕೊಳ್ಳೋಣ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.